ಪ್ರಶ್ನೆ: ಬಾಬರಿ ಮಸ್ಜಿದನ್ನು ಕಟ್ಟಿದವರು ಯಾರು? ಉತ್ತರ: ಮೀರ್ ಬಾಕಿ ಎಂಬ ಬಾಬರ್ ರಾಜನ ಕಮಾಂಡರ್ ಬಾಬರಿ ಮಸ್ಜಿದನ್ನು ನಿರ್ಮಿಸಿದನು. ಪ್ರಶ್ನೆ: ಎಷ್ಟನೇ ಇಸವಿಯಲ್ಲಿ ಬಾಬರಿ ಮಸ್ಜಿದನ್ನು ನಿರ್ಮಿಸಿದರು? ಉತ್ತರ: ಸಾವಿರದ ಐನೂರ ಇಪ್ಪತ್ತೆಂಟನೇ ಇಸವಿ. ಪ್ರಶ್ನೆ: ಮೊದಲ ಬಾರಿಗೆ ಎಷ್ಟನೇ ಇಸವಿಯಲ್ಲಿ ಬಾಬರಿ ಮಸ್ಜಿದಿನ ಮೇಲೆ ಕೇಸ್ ಕೊಡಲಾಯಿತು? ಉತ್ತರ: ಸಾವಿರದ ಎಂಟುನೂರ ಎಂಬತ್ತ ಐದು. ಪ್ರಶ್ನೆ: ಮೊತ್ತ ಮೊದಲು ಬಾಬರಿ ಮಸ್ಜಿದಿನ ಮೇಲೆ ಕೇಸ್ ಕೊಟ್ಟ ವ್ಯಕ್ತಿಯ ಹೆಸರು ಏನು? ಉತ್ತರ: ರಘುಬೀರ್ ದಾಸ್. ಪ್ರಶ್ನೆ: ಯಾರ ಆಡಳಿತ ಕಾಲದಲ್ಲಿ ಮೊದಲು ಬಾಬರಿ ಮಸ್ಜಿದಿನ ಮೇಲೆ ಕೇಸ್ ದಾಖಲಾಯಿತು? ಉತ್ತರ: ಬ್ರಿಟಿಷರ ಆಡಳಿತ ಕಾಲದಲ್ಲಿ. ಪ್ರಶ್ನೆ: ಎಷ್ಟನೇ ಇಸವಿಯಲ್ಲಿ ಮೊದಲ ಬಾರಿಗೆ ರಾಮನ ಮೂರ್ತಿಯನ್ನು ಬಾಬರಿ ಮಸ್ಜಿದಿನ ಒಳಗೆ ಇಡಲಾಯಿತು? ಉತ್ತರ: ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ಡಿಸೆಂಬರ್ ಇಪ್ಪತ್ತೆರಡರಂದು ಮಧ್ಯರಾತ್ರಿಯಲ್ಲಿ ರಾಮನ ಮೂರ್ತಿಯನ್ನು ಮಸೀದಿಯೊಳಗೆ ಇಡಲಾಯಿತು. ಪ್ರಶ್ನೆ: ಬಾಬರಿ ಮಸ್ಜಿದಿನೊಳಗೆ ಹಿಂದೂ ಧರ್ಮದವರಿಗೂ ಆರಾಧನೆ ಮಾಡಬಹುದು ಎಂದು ತೀರ್ಪು ಕೊಟ್ಟ ಕೋರ್ಟಿನ ಹೆಸರು ಏನು ಮತ್ತು ಇದು ಎಷ್ಟನೆಯ ಇಸವಿಯಲ್ಲಿ ನಡೆಯಿತು? ಉತ್ತರ: ಆ ಕೋರ್ಟಿನ ಹೆಸರು ಫೈಜಾಬಾದ್, ಇಸವಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತ ಮೂರು. ಪ್ರಶ್ನೆ: ಬಾಬರಿ ಮಸ್ಜಿದಿನಲ್ಲಿ ಮುಸ್ಲಿಮರು ನಮಾಜ್ ಮಾಡುವುದನ್ನು ನಿಷೇಧಿಸಿ ಮಸೀದಿಗೆ ಬೀಗ ಜಡಿದದ್ದು ಎಷ್ಟನೇ ಇಸವಿಯಲ್ಲಿ? ಉತ್ತರ: ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ಡಿಸೆಂಬರ್ ಇಪ್ಪತ್ತ ಒಂಬತ್ತು. ಪ್ರಶ್ನೆ: ಬಾಬರಿ ಮಸ್ಜಿದನ್ನು ಧ್ವಂಸಗೊಳಿಸಿದವರನ್ನು ಏನೆಂದು ಕರೆಯಲಾಗುತ್ತದೆ? ಉತ್ತರ: ಕರಸೇವಕರು. ಪ್ರಶ್ನೆ: ಎಷ್ಟನೇ ಇಸವಿಯಲ್ಲಿ ಬಾಬರಿ ಮಸೀದಿಯನ್ನು ಧ್ವಂಸಗೊಳಿಸಲಾಯಿತು? ಉತ್ತರ: ಡಿಸೆಂಬರ್ ಆರು ಇಸವಿ ಸಾವಿರದ ಒಂಬೈನೂರ ತೊಂಬತ್ತ ಎರಡು.